ಚೆನ್ನಾಗಿ ಬಂದಿದೆ ನೋಡಿ. ಗುಜರಾತಿ ಸ್ಪೆಷಲ್ ಪುಲಾವ್ ಅನ್ನ ರೆಡಿಯಾಗಿದೆ ಫ್ರೆಂಡ್ಸ್. ಅದರೊಟ್ಟಿಗೆ ಸಲಾಡ್ ಕೂಡ ರೆಡಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನು ತಿಂತಾ ಇದ್ದಿ? ಏನು ತಿಂತಾ ಇದ್ದಿ?
ಪೆಪ್ಸಿ.
ನೋಡಿ, ಸಾಯಂಕಾಲ 6:30 ಆಗಿದೆ ಫ್ರೆಂಡ್ಸ್ ಇವತ್ತು. ಸಾಯಂಕಾಲ ಈಗ ಮಲ್ಕೊಂಡಿದ್ದೆ. ಇವತ್ತು ಮಧ್ಯಾಹ್ನ ಫುಲ್ ನಿದ್ದೆ ಮಾಡಿದ್ದೇನೆ. ಹಣೆ ಮೇಲೆ ಏನೋ ಹತ್ತಿದೆ ನನಗೆ, ಬೊಟ್ಟು ಮೇಲೆ. ಮಧ್ಯಾಹ್ನ ನಾನು ನಿದ್ದೆ ಮಾಡೋದು ಸ್ವಲ್ಪ ಕಮ್ಮಿನೇ. ಸಿಕ್ಕಾಪಟ್ಟೆ ಸುಸ್ತಾಗಿದ್ರೆ ಮಾತ್ರ ನಿದ್ದೆ ಬರುತ್ತೆ, ಇಲ್ಲಾಂದರೆ ಇಲ್ಲ. ಇವತ್ತು ಒಂದು ಕಡೆ ಹೊರಗಡೆ ಹೋಗಿದ್ವಿ ಬೆಳಗ್ಗೆ, ಇರಲಿಲ್ಲ, ಕುಂದಾಪುರಕ್ಕೆ ಹೋಗಿದ್ನಿ. ಇವ ಒಬ್ಬನೇ ಮನೆಯಲ್ಲಿದ್ದ. ಯಜಮಾನ್ರು, ನಾನು, ಅಮ್ಮಾರು ಸೇರಿ ಕುಂದಾಪುರಕ್ಕೆ ಹೋಗಿ ಅಲ್ಲೊಂದು ಒಬ್ಬರು ತೀರ್ಕೊಂಡಿದ್ರು, ಅಲ್ಲಿಗೆ ಹೋಗಿ ಬರ್ಬೇಕಾದ್ರೆ ಲೇಟ್ ಆಯಿತು. ಹಾಗಾಗಿ ಒಬ್ಬನೇ ಇದ್ದ ಮನೆಯಲ್ಲಿ. ನಂಗೆ ಅಲ್ಲಿಂದ ಬರುವಷ್ಟರಲ್ಲಿ ಸಿಕ್ಕಾಪಟ್ಟೆ ತಲೆನೋವು ಬಂದಿತ್ತು. ಏನೋ ಗೊತ್ತಿಲ್ಲ, ತಲೆ ನೋವು ಬಂದಿದೆ ಅಂತೇಳಿ ಸ್ವಲ್ಪ ಜಂಡು ಬಾಮ್ ಹಚ್ಕೊಂಡು ಏನು ಮಲಗಿಬಿಟ್ಟಿದ್ದೆ, ನಿದ್ದೆನೇ ಹತ್ತಿಬಿಟ್ಟಿದೆ, ಎಚ್ಚರ ಆಗಿಲ್ಲ ನೋಡಿ ಅದಕ್ಕೆ ಮುಖ. ಫ್ರೆಂಡ್ಸ, ಈಗ ಏನು ಮಾಡ್ಬೇಕಂದ್ರೆ ಬೆಳಗ್ಗೆ ಸ್ವಲ್ಪ ಇದನ್ನು ಮಾಡಿದ್ದೆ, ಗುಜರಾತಿ ಸ್ಪೆಷಲ್ ಪುಲಾವ್ ಮಾಡಿದ್ನಿ, ಅದನ್ನೇ ಶೇರ್ ಮಾಡ್ಕೊತೀನಿ. ಆವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ, ಡೈರೆಕ್ಟ್ ರೆಸಿಪಿನೇ ಶೇರ್ ಮಾಡಿದ್ದೀನಿ. ಇರುವೆ ಕುತ್ಕೊಳ್ಳೋ ಕೊಡ್ತಾ ಇಲ್ಲ ಇಲ್ಲಿ. ಶಿ, ಎಂಥ ಇರುವೆ ನೋಡಿ, ಫುಲ್ ಇರುವೆ ಫ್ರೆಂಡ್ಸ್. ನಿನ್ನೆ ನಮ್ಮ ಚಪ್ಪಲೆಲ್ಲ ತಿಂದ್ಬಿಟ್ಟು ಫುಲ್ ಇಲ್ಲಿ ಬಾಗಿಲ ಹತ್ರದ್ದು. ಹಾಗಾಗಿ ಅದನ್ನು ಶೇರ್ ಮಾಡ್ಕೊತೇನೆ. ಈಗ ಸಾಯಂಕಾಲ ಅಡುಗೆ ಮಾಡ್ತೇನೆ ಏನಾದರೂ ಸ್ವಲ್ಪ. ಮಧ್ಯಾಹ್ನ ಬೆಳಗ್ಗೆಗೆ ಆಗಿದೆ ಅದು, ಮಧ್ಯಾಹ್ನ ಈಗ ರಾತ್ರಿ, ಮಧ್ಯಾಹ್ನ ಅಂತೀನಿ ನೋಡಿ. ಈಗ ಸ್ವಲ್ಪ ಏನಾದರೂ ಅಡುಗೆ ಮಾಡ್ಬೇಕು. ಏನು ಮಾಡೋಣ ನಾನು? ನೂಡಲ್ಸ್ ಮಾಡಿಬಿಡ. ಇವನು ಬರಲಿಲ್ಲ ಇವತ್ತು, ಅಲ್ಲಿ ಸತ್ತವ್ರ ತಿಥಿ ಇತ್ತು, ಒಲ್ಲೆ ಅಂತಂದ, ಹಾಗೆ ಬಿಟ್ಟೆ. ಈಗ ನೋಡಿ ಪೆಪ್ಸಿ ತಿಂತಾಯಿದ್ದೀವಿ, ತೆಂಗಿನಕಾಯಿ ಪೆಪ್ಸಿ, ಎಳ್ನೀರಿಂದು. ತುಂಬ ಅಂದರೆ ತುಂಬ ಟೇಸ್ಟಿ ಇರುತ್ತೆ ಇದು ಪೆಪ್ಸಿ, ಮಸ್ತಾಗಿರುತ್ತೆ. ಶ್ರೇಯಾ ಕೂಡ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂದರೆ ಇದಕ್ಕೆ ಹೋಗ್ತಾ ಇದ್ದಾಳೆ ಅವಳು. ಯಾವುದಪ್ಪ, ಯಾವ ಪ್ರಗತಿ ಸೌಧ. ಇಲ್ಲಿ ಧರ್ಮಸ್ಥಳ ಅವ್ರ ಸಂಘಿಂದು ಮತ್ತೆ 3 ದಿನ ಫ್ರೀ ಹೇರ್ ಸ್ಟೈಲ್ ಅದು ಇಟ್ಟಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದಾಳೆ. ಈಗ ಬಂದ್ಲವಳು, ಜಸ್ಟ್ ಬಂದ್ಲು, ಬಂದು ಒಳಗೆ ಹೋಗಿದ್ದಾಳೆ. ನೋಡಿರ್ಬೋದು ಆವಾಗಲೇ ವಿಡಿಯೋದಲ್ಲಿ. ಈಗ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿತಾಳಂತೆ. ಕುಡಿದ್ಮೇಲೆ ಇದನ್ನು ಪುಲಾವನ್ನು, ಸಾರಿ, ಏನದು ಇದು, ನೂಡಲ್ಸ್ ಮಾಡಲಿಕ್ಕೆ ರೆಡಿ ಮಾಡ್ತೀನಿ ಫ್ರೆಂಡ್ಸ್. ಆದರೂ ತಲೆನೋವು ಕಮ್ಮಿ ಆಗಿಲ್ಲ, ಪರವಾಗಿಲ್ಲ, <laughs> ಮಾಡ್ತೀನಿ, ಮಾಡಲೇಬೇಕು. ಸ್ವಲ್ಪ ಇದೆ, ಜಂಡು ಬಾಮ್ ಹಚ್ಕೊಂಡು ಏನಾದರೂ ಮಾಡ್ತೀನಿ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ತುಂಬ ಜನ ಮರಿತಾ ಇದ್ದೀರಿ, ಲೈಕೇ ಮಾಡ್ತಾ ಇಲ್ಲ. ಹಾಗೆ ಶೇರ್ ಮಾಡಿ ಪ್ಲೀಸ್ ನಮ್ಮ ವಿಡಿಯೋಗಳನ್ನು.
ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ನಿಮಗೆ ನೋಡಿಕೊಂಡು ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಒಂದು 2.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಪುಲಾವು, ಒಂದು 2 ಇಂಚಷ್ಟು ಚಕ್ಕೆ, ಒಂದು ಬ್ಯಾಡಗಿ ಮೆಣಸು, ಒಂದು ಚಕ್ರ ಮೊಗ್ಗಿ, ಒಂದು 4ರಿಂದ 5 ಏಲಕ್ಕಿ. ನೋಡಿ, ಇದೊಂದು ಸ್ವಲ್ಪ ಎಣ್ಣೆಯಲ್ಲಿ ನಾವು ಬಿಸಿ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಈಗ ಇದಕ್ಕೆ ಒಂದು ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ, ಒಂದೆರಡು ಕಾಯಿ ಮೆಣಸು ಕಟ್ ಮಾಡಿಟ್ಟಿರೋಂಥದ್ದು, ಇದನ್ನೀಗ ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ. ಒಂದ್ಸತಿ ಒಂದು 25% ಅಷ್ಟು ಫ್ರೈ ಆದರೆ ಸಾಕು ಇದು. ನೋಡಿ, ಇಲ್ಲಿಗ 1 ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ ನಾವು. ಈಗ ಫ್ರೈ ಆದಮೇಲೆ ಕ್ಯಾರೆಟ್, ಒಂದು ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಕ್ಯಾರೆಟು, ಒಂದು ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಸಿಪ್ಪೆ ತೆಗೆದು ಆಲೂಗಡ್ಡೆ, ಹಾಗೆ ಒಂದು ದೊಡ್ಡದು ಟೊಮೆಟೊ, ಇದೆಲ್ಲವನ್ನು ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ, ಒಂದು ಒಣ ಬಟಾಣಿ ಒಂದು ನೈಟ್ ನೆನೆಸಿಟ್ಟಿದ್ದೇನೆ. ಹಾಗೆ ಸ್ವಲ್ಪ ಹಸಿ ಶೇಂಗಾ, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ಈಗ ಇದನ್ನ ಮಿಕ್ಸ್ ಮಾಡ್ಕೋತೇನೆ. ಇದನ್ನ ತುಂಬ ಟೇಸ್ಟಿಯಾಗಿರುವಂಥ ಗುಜರಾತಿ ಪುಲಾವನ್ನ ಅಂತ ಹೇಳ್ಬೋದು. ಇದು ಸೂಪರ್ ಆಗಿರುತ್ತೆ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ ಫ್ರೈ ಆಗಲಿಕ್ಕೆ ನಾನಿಲ್ಲಿ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಹಾಕ್ತಾ ಇದ್ದೀನಿ. ನೋಡಿ, ನಿಮಗೆ ಎಷ್ಟು ಬೇಕಷ್ಟನ್ನು ನೀವು ಸೇರಿಸ್ಕೋಬೋದು. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನ್ ಅಷ್ಟು ಅರಿಶಿನ ಪೌಡರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರನ್ನು ಕೂಡ ಹಾಕ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನು ಕೊತ್ತಂಬರಿ ಬೀಜ, ಅರ್ಧ ಟೀ ಸ್ಪೂನು ಗರಂ ಮಸಾಲೆ, ಅರ್ಧ ಟೀ ಸ್ಪೂನು ಜೀರಿಗೆ ಪೌಡರ್. ಇಷ್ಟು ಹಾಕಿ ಈಗ ಮಿಕ್ಸ್ ಮಾಡ್ತೇನೆ ಇದನ್ನು. ನೋಡಿ, ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಇದು ಹಸಿ ಸ್ಮೆಲ್ ಹೋಗುವವರೆಗೂ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಸೂಪರ್ ಆಗಿರುವಂಥ ಪುಲಾವನ್ನ ರೆಡಿ ಆಗುತ್ತೆ. ನೋಡಿ, ನಾನು ಈ ಲೋಟದಿಂದ 2 ಲೋಟ ಬಾಸ್ಮತಿ ರೈಸ್ ತಗೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಗಂಟೆ ನೆನೆ ಇಟ್ಟಿರೋದ್ರಿಂದ ನಾನಿಲ್ಲಿ 2.5 ಕಪ್ನಷ್ಟು ನೀರನ್ನು ಸೇರಿಸ್ತೇನೆ. ನೋಡಿ, ಆವಾಗಲೇ 2.5 ಕಪ್ಪು, 2 ಕಪ್ಪು, ಈಗ ಅರ್ಧ. ಈಗ ಇದನ್ನು ಒಂದು ಸತಿ ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಎಂಡಲ್ಲಿ ಈಗ ಏನು ಹಾಕಬೇಕಪ್ಪ ಅಂದರೆ, ನೋಡಿ ಇಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೀನಿ. ಯಾಕಂದ್ರೆ ತುಂಬ ಎಳೀದಿತ್ತದು, ಅದಕ್ಕಾಗಿ ಲಾಸ್ಟಲ್ಲಿ ಕರಿಬೇವು ಸೊಪ್ಪನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಲಿಂಬು ಜ್ಯೂಸ್ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ, ತುಂಬ ಹುಳಿ ಆಗಬಾರ್ದು. ಸ್ವಲ್ಪ ಇದಕ್ಕೆ ನಾನು ಏನಪ್ಪ ಅಂದರೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಈಗ ಮೇಲ್ಗಡೆನೆ ಹಾಕಬೇಕು, ಒಗ್ಗರಣೆಗೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗ ನಾನು 2 ಬೌಲು ಬಾಸ್ಮತಿ ರೈಸ್ ಅಕ್ಕಿಯನ್ನು ತೊಳೆದು ಒಂದು ಅರ್ಧ ಗಂಟೆ ನೆನೆ ಇಟ್ಟಿದ್ದೆ. ಈಗ ಇದಕ್ಕೆ ಹಾಕೊಂಡ್ಬಿಡ್ತೇನೆ ಎಲ್ಲವನ್ನು. ನೋಡಿ, ಅಕ್ಕಿ ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಸತಿ ನೀಟಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಇದು ಜಾಸ್ತಿ ನೀರು ಹಿಡಿಯೋದಿಲ್ಲ, ನೋಡಿಕೊಂಡು ನೀರು ಹಾಕೊಳ್ಳಿ. ಇದಕ್ಕೆ ಲಾಸ್ಟಲ್ಲಿ ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ, ಆಪ್ಷನಲ್ ಅದು ನಿಮಗೆ. ಈಗ ಇದಕ್ಕೆ ನಾನು ಕುಕ್ಕರನ್ನು ಮುಚ್ತೇನೆ. ನೋಡಿ, ಈಗ 3 ವಿಜಿಲು ಬರಲಿ. 3 ವಿಜಿಲ್ ಆದಮೇಲೆ ನಿಮಗೆ ತೋರಿಸ್ತೇನೆ. ಈಗ 3 ಸಿಟಿ ಆಗಿದೆ, ತೆಗೆದು ನೋಡುವ. ವಾವ್, ಅನ್ನ ಮಸ್ತಾಗಿ ಬಂದಿದೆ ನೋಡಿ. ನೋಡಿ, ಕಾಣ್ತಿರ್ಬೋದಲ್ಲ, ನೀರು ಕೂಡ ಕರೆಕ್ಟಾಗಿದೆ, ಹದವಾಗಿದೆ ನೀರು. ಫ್ರೆಂಡ್ಸ್, ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ರೆಡಿಯಾಗಿದೆ ಫ್ರೆಂಡ್ಸ್, ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಓ ನೋಡಿ, ಉದುರು ಉದುರಾಗಿ ಚೆನ್ನಾಗಿ ಬಂದಿದೆ. ನೋಡಿ, ಗುಜರಾತಿ ಸ್ಪೆಷಲ್ ಪುಲಾವ್ ಅನ್ನ ರೆಡಿಯಾಗಿದೆ ಫ್ರೆಂಡ್ಸ್. ಅದರೊಟ್ಟಿಗೆ ಸಲಾಡ್ ಕೂಡ ರೆಡಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಇವತ್ತಿನ ರಾತ್ರಿ ಊಟಕ್ಕೆ ಅಡುಗೆ ಯಾರು ಮಾಡ್ತಾ ಇದ್ದಾರೆ ನೋಡಿ. ಏನು ಮಾಡ್ತಾಯಿದ್ದೀರಿ?
ನೂಡಲ್ಸ್.
ನೂಡಲ್ಸ್ ಮಾಡತ್ತೀರಿ? ನೂಡಲ್ಸ್ ಮಾಡತ್ತಾರ ಫ್ರೆಂಡ್ಸ. ಗ್ಯಾಸ್ ನೋಡಿ ಯಾವ ಥರ ಕುಣಿತಾ ಇದೆ, ಡ್ಯಾನ್ಸ್ ಮಾಡತೈತಿ. ಯಾಕಂದರೆ ಮೇಲ್ಗಡೆ ಫ್ಯಾನ್ ಇದೆ, ಸೆಕೆ ಅಂತೂ ಸಿಕ್ಕಾಪಟ್ಟೆ ಇದೆ. ಇವತ್ತು ಶ್ರೇಯನ ನೂಡಲ್ಸ್ ಮಾಡ್ತೀನಮ್ಮ ಅಂತಂದ್ಲು. ಧನುಷ್ ಬಂದಮೇಲೆ ಮಾಡಿರಲಿಲ್ಲ ಫ್ರೆಂಡ್ಸ್, ಮೊನ್ನೆ ನಾವೇ ಮಾಡಿದ್ವಿ, ಅವು ಇರಲಿಲ್ಲಲ್ಲ, ಅದಕ್ಕಾಗಿ ಇವತ್ತು ನೂಡಲ್ಸ್ ಮಾಡತ್ತಾಳ ಶ್ರೇಯ. ತಿರ್ಗಿಸಕ್ಕಾಕೈತೆ? ತಿರ್ಗಿಸ್ಲ ಬಾಯ್.
ನೋಡಿ, ಅದು ತಿರ್ಗಿಸ್ಲಿಕ್ಕೆ ಬರಲಿಲ್ಲ ಫ್ರೆಂಡ್ಸ್ ಅವಳಿಗೆ. ಒಗ್ಗರಣೆದೆಲ್ಲ ಅವಳೇ ಕೊಟ್ಟಿದ್ದಾಳೆ. ನೋಡಬೇಕು ಹೇಗೆ ಬಂದಿದೆ ಟೇಸ್ಟ್ ಅಂಥೇಳಿ. ಧನುಷ ಬಂದಮೇಲೆ ಮಾಡೋಕ್ಕಾಗಿರಲಿಲ್ಲ ನಮಗೂ. ಇವತ್ತು ಬೆಳಗ್ಗೆ ಮಾಡಿದ್ದೆ, ಈಗ ಏನು ಮಾಡಿರಲಿಲ್ಲಲ್ಲ, ಅದಕ್ಕಾಗಿ ನೋಡಿ ನೂಡಲ್ಸ್ ರೆಡಿಯಾಗಿದೆ.
ಇದು 2 ಸ್ಪೂನ್ ತೊಗೊಂಡು ನಾವು ತಿರುಗಿಸ್ಬೇಕಾಗತ್ತೆ. ಇಲ್ಲಿ ನಾವು ಇದನ್ನು ಇಡೀ ಹಾಕಿರೋದಿಲ್ಲ ನೋಡಿ, ಗೊತ್ತಾಗುತ್ತೆ ನಮಗೆ. ನಾನು ತುಂಡು ಮಾಡಿ ಹಾಕಿರ್ತೇನೆ ನೂಡಲ್ಸ್ ಯಾವಾಗಲೂ. ಇಡೀ ಹಾಕಿದರೆ ತುಂಬಾ ಕಷ್ಟ, ಮಕ್ಕಳಿಗೆ ತಿನ್ನಲಿಕ್ಕಾಗಲಿ ದೊಡ್ಡವರಿಗಾಗಲಿ ತುಂಬ ಕಷ್ಟ ಆಗುತ್ತೆ. ಅದಕ್ಕಾಗಿ ನಾನು ಕಟ್ ಮಾಡಿ ಹಾಕಿರ್ತೀನಿ ಯಾವಾಗಲೂ. ನೋಡಿ, ಈಗ ರೆಡಿಯಾಗಿದೆ. ಇವಾಗ ಕೊಟ್ಬಿಡ್ತೇನೆ ಊಟಕ್ಕೆ, ರಾತ್ರಿ ಊಟಕ್ಕೆ. ಇದು ತುಂಬ ಈಸಿ ನೂಡಲ್ಸ್ ಮಾಡೋದು, ಏನು ಕಷ್ಟ ಅಲ್ಲ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಗೊತ್ತಾ, ನಾನು ತರಕಾರಿ ಇದಕ್ಕೆ ಜಾಸ್ತಿ ಹಾಕೋದು ಯಾವಾಗಲೂ. ಇವತ್ತು ಬೀನ್ಸ್ ಇರಲಿಲ್ಲ, ಬೀನ್ಸ್ ಒಂದು ಹಾಕಿಲ್ಲ, ಎಲ್ಲ ತರಕಾರಿ ಹಾಕಿದ್ದೀನಿ. ಈಗ ಇದು ಸ್ವಲ್ಪ ಉಂಗೊಳ್ಳಿ ಬಿಟ್ಬಿಡ್ತೇನೆ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ. ಈಗ ಮುಚ್ಚಳ ಏನೂ ಇಲ್ಲ ನೋಡಿ, ದೊಡ್ಡದು ಅಲ್ಲಿ ಇದ್ರ ಮೇಲೆ ಮುಚ್ಚಿದ್ದೇನೆ ಶ್ರೇಯ, ಇದನ್ನು ಮುಚ್ಚಿಬಿಡೋಣ. ಈಗ ಇದು ರೆಡಿಯಾಗಿದೆ ಫ್ರೆಂಡ್ಸ. ಒಂದು 10 ನಿಮಿಷ ಆದಮೇಲೆ ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಬಂದಿದೆ ಅಂತೇಳಿ. ಹೇಗಿದೆ ರೀ ನೂಡಲ್ಸು? ಹಾಂ, ಚೆನ್ನಾಗಿ ಉಂಟಾ? ಟೇಸ್ಟಾಗಿದೆ ಅಕ್ಕ ಮಾಡಿದ್ದು? ಹೇಗಿದೆ ನೀವು ಮಾಡಿರೋ ನೂಡಲ್ಸು ಶ್ರೇಯಮ್ಮ? ಸೂಪರ? ನೀವು ಮಾಡಿರೋ ಅಂದ್ರೆ ಸೂಪರ್ ಅಲ್ಲ ಅದು. ನೋಡಿ, ಈಗ ಊಟ ಮಾಡ್ತೀವಿ ಫ್ರೆಂಡ್ಸ. ರಾತ್ರಿ ಟೈಮ್ ಆಗಿದೆ ಆಲ್ರೆಡಿ. ತಿಂತಾ ಇದ್ದಾರೆ ಮಕ್ಕಳು ಇಲ್ಲಿ. ಹಾಗೆ ನೋಡಿ, ಹೊರಗೆ ಬಾ ಇನ್ನೊಂದು ಇಟ್ಟಕ ಧನುಷ. ನೋಡಿ ಫ್ರೆಂಡ್ಸ್, ಶ್ರೇಯ ನೂಡಲ್ಸ್ ಮಾಡಿದ್ಲು. ನೂಡಲ್ಸ್ ತಿಂದು ಸಿಕ್ಕಾಪಟ್ಟೆ ತಲೆನೋವು ಇತ್ತು ನನಗೆ, ಅದಕ್ಕೆ ಇವತ್ತು ಏನೂ ಮಾಡೋದಕ್ಕಾಗಲಿಲ್ಲ. ಬಂದ ನೋಡಿ ಅವಳು.
ಅವಳು ಒಳಗಿದ್ದಾಳೆ.
ಹೌದಾ? ಹೊರಗೆ ಬಾ ಅಂತೇಳಿ ಒಂದು ಸ್ವಲ್ಪ ಗಾಳಿ ಐತಿ, ಹೊರಗೆ ಬಾತಿ. ಒಳಗೆ ಸೆಕೆ ಭಾಳ ಆಕೈತಿ. ಫ್ಯಾನ್ ಆಫ್ ಮಾಡ್ರಿ ನಮ್ಮ ಹಾಲಿಗೆ. ಒಳಗಡೆ ತುಂಬ ಸೆಕೆ ಆತೈತಿ ಫ್ರೆಂಡ್ಸ್. ನಾನು ಅದಕ್ಕೆ ಇಲ್ಲಿ ಹೊರಗೆ ಬಂದು ಕೂತಿದ್ದೆ. ಯಜಮಾನ್ರು ಕೂಡ ಹೊರಗೆ ಅಲ್ಲಿ ವಾಕಿಂಗ್ ಮಾಡತ್ತಾರೆ. ಕತ್ತಲೆ ಕತ್ತಲೆ ಉಂಟು. ಅಲ್ಲಿ ಕ್ಯಾಮ್ರಾ ಹಿಡಿದ್ರೆ ಅಷ್ಟು ಕ್ಲಿಯರಾಗಿ ಕಾಣೋದಿಲ್ಲ. ಅದಕ್ಕಾಗಿ ಅವ್ರ ಫೋನ್ ಬಂದಿದೆ, ವಾಕ್ ಮಾಡ್ತಾಯಿದ್ದಾರೆ. ಇವರು ಧನುಷ ಶ್ರೇಯನ ಹೊರಗೆ ಕರೆದಿದ್ದೇನೆ, ಬರ್ತಾರೆ ಹಿಂಗೆ ಮಾಡ್ತಾರೋ ಗೊತ್ತಿಲ್ಲ. ಟೈಮ್ ಆಲ್ರೆಡಿ 10 ಗಂಟೆ ಆಗ್ತಾ ಬಂದಿದೆ ಫ್ರೆಂಡ್ಸ. ಈಗ ಎಂಥದ್ದು ಮಾಡಿದ್ನ ಫೋನಿಗೊಂದು ಕ್ಯಾಮ್ರಾ ಆಫ್ ಆಯ್ತು. ಅದಕ್ಕಾಗಿ ಫ್ರೆಂಡ್ಸ ಬ್ಲ್ಯಾಕ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಯಾಕೋ ಗೊತ್ತಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ. ಆದಷ್ಟು ವಿಡಿಯೋ ನಮ್ಮ ವಿಡಿಯೋನ ನೋಡಿ, ಯಾರೂ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ. ತುಂಬ ಕಷ್ಟದಿಂದ ವಿಡಿಯೋ ಮಾಡ್ತಾಯಿದ್ದೀವಿ. ಇಲ್ಲಿಗೆ ಇವತ್ತಿನ ನೋಡಿ ಎಂಡ್ ಮಾಡ್ತಾಯಿದ್ದೀನಿ. ಶ್ರೇಯಮ್ಮ ಬಂದಿದ್ದಾಳೆ, ಧನುಷ್ ಕೂಡ ಅಲ್ಲಿ ಹೋದ. ಧನುಷ್ ಅಲ್ಲಿ ಹೋಗಿದ್ದ ನೋಡಿ ಕತ್ಲೆಯಲ್ಲಿ. ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಎಂಡ್ ಮಾಡ್ತೀನಿ.